ನಾ ಹಳಗಾಲ ಇರಲಾರೆ. ಬಾಳ ಚಂದ ಜೀವನ ಮಾಡತೀನಿ ನಾ ಹಳಗಾಲ ಇರಲಾರೆ.
ಘಮ ಘಮ ಗಮಸ್ತಾವ ಮಲ್ಲಿಗೆ, ನೀನೊಂಟಿದ್ದೆ ಎಲ್ಲಿಗೆ? ಘಮ ಘಮ ಗಮಸ್ತಾವ ಮಲ್ಲಿಗೆ, ನೀನೊಂಟಿದ್ದೆ ಎಲ್ಲಿಗೆ?
ಏನ ಗಿಚ್ಚ ಕುಣಿತಾನು ಯಪ್ಪ ತಕ್ಕದೈ, ಮಾವ ಅಂದ ಬರ್ತಾನ ನೋಡ ಮರಿಗೆ ಮೈ.
ಮಲ್ಲಿಗೆ.
ಏನಾಗಲಾದ್ರೂ ಹೇಳೋದಿಲ್ಲ ನಾದೈ, ಕೊನಿ ಬಾ ನ ಜೊತೆ ಕೊನಿ ಬಾ, ನಾ ಜೊತೆ ಕೊನಿ ಬಾ. ಏನ ಗಿಚ್ಚ ಕುಣಿತಾನು ಯಪ್ಪ ತಕ್ಕದೈ, ಮಗಲೆಲ್ಲ ರಂಗ ಮಾಡತಾನ ಲೊಂಗಿದೈ.
मेरे सपनों की रानी कब आएगी तू, आए हो तुम मस्तानी कब आएगी तू, तो जाए जिंदगानी कब आएगी तू, चलिया आ तू चलिया, चलिया तू चलिया। मेरे सपनों की रानी कब आएगी तू, आए हो तुम मस्तानी कब आएगी तू, तो जाए जिंदगानी कब आएगी तू, चलिया आ तू चलिया, चलिया तू चलिया।
ಹರಡೋದೇನ್ ಮಲ್ಲಿ, ಊರ್ ತುಂಬಾ ನಿನ್ನ ಮಲ್ಲಿಗೆ ಹೂವಿನ ಪರಿಮಳ ಘಮ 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 ಅಂತ ನಾರಕಚ್ಚಿ ಬಿಡತ್ ನೋಡ.
ಹಿಂಗ್ಯಾಕ್ ಮಂದಿ? ನಾ ಮುಂದ್ ಹೊಂಟ್ರ ಹಿಂದ ಬರ್ತಾನ ಅವನವನ ಬೆದಿ ಬಂದು ಎಣ್ಣೆ ಹಿಂದ ಗಣ್ಣಾಯಿ ಬಂದಂಗ ಅದೇ ಹಂಗೆ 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 ಅಂತಾನ.
ಮಲ್ಲೆ, ನಾಯಿ ಅಂತೂ ನನ್ನ ನಾಯಿ ಜೊತೆ ಸೇರಿಸ್ಬಿಟ್ಟೆ ಅಂದಂಗ ಆಯ್ತ. ನಾಯಿಗೆ ಸರಿಯಾಗಿ ಪ್ರೀತಿನೇ ಮಾಡಕ್ ಬರಂಗಿಲ್ಲ ಮಲೆ. ಅವು ಮಕಕ್ ಮಕ ಕೊಟ್ಟು ಪ್ರೀತಿ ಮಾಡ್ತಾವ. ಒಂದು ಉತ್ತರಕ್ಕಿದ್ರೆ ಒಂದು ದಕ್ಷಿಣಕ್ಕಿರ್ತಾವ. ನನ್ನ ಪ್ರೀತಿನ ನಾಯಿಗೆ ಹೋಲಿಸ್ಬೇಡ ಮಲ್ಲಿ.
ಅದ ಇಂಟ್ರೆಸ್ಟ್ ಅವಕ.
ಅಂತೂ ನನ್ನ ಪ್ರೀತಿನ ನಾಯಿ ಜಾತಿ ಸೇರಿಸಿ ನಾರಿಯಾಗಿ ನಟನೆ ಮಾಡಕ್ ನಗರಕ್ಕೆ ಹೋಗ್. ಮಲ್ಲೆ, ಕಡೆದಾಗಿ ಎರಡು ಮಾತು ಹೇಳ್ತೀನಿ ಕೇಳು.
ಬೇಕಾದಷ್ಟು ಹೇಳಿ, ಬೆಳ್ತಾನ ಹೇಳು.
ಸಿನಿಮಾ ನಟಿ ಆಸೆ ಆಗೋ ಭೂತ ನಿನ್ನ ಮೈಯಾಗ ಹೊಕ್ಕೈತಿ. ಅದ್ರ ತಾಳಕ್ ತಕ್ಕಂಗ್ ಕುಣಿದು ಕುಪ್ಪಳಿಸ್ತಾ ಇದೀಯ. ಜೋಕೆ ಕಲ್ಲು ಮುಳ್ಳು ಇರ್ತಾವ, ತೆಪ್ಪಗೆ ಅಪ್ಪಿಕೊಂಡು ನೀನು ನನ್ನ ಒಳಗು. ಈ ಊರಿನ ಜನ ಒಪ್ಪುವಂಗ ಬಾಳೆ ಮಾಡ ನಮ್ಮಲ್ಲಿ.
ಅಲ್ಲ, ಮದುವೆ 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 ಅಂತ ಯಾವಾಗ ನೋಡಿದ್ರು ನನ್ನಿಂದ ಜ್ವರ ಸುರಿಸುವಂತ ಬೆನ್ನತ್ತಿಯಲ್ಲ, ಮದುವೆ ಅನ್ನೋ ಮೂರಕ್ಷರ ಪದಾರ್ಥ ನಿಂಗೆ ಗೊತ್ತೈತೇನ?
ಗೊತ್ತತ್ ಮಲ್ಲಿ, ಮಾ ಅಂದ್ರೆ ಮದುವೆ. ಅರಿಯೋದೇನ್ ಮಲ್ಲಿ, ಅರ್ಧ ಗಸಗಸ ಅಂತ ಅರ್ಧ ಕುಡ್ದು ಬಿಟ್ಟಿನಿ.
ಆ.
ಮಾ ಅಂದ್ರ ಮದುವೆ, ದು ಅಂದ್ರೆ ದುಃಖ, ವೇ ಅಂದ್ರೆ ವ್ಯತೆ. ಇನ್ನೊಂದ್ ಅರ್ಥದ ಹೇಳ್ತಾರ ಮಲ್ಲಿ, ಗಂಡು ಹೆಣ್ಣಿನ ಸಮ್ಮಿಲನ ಅಂತ.
ಏನದು? ಬಾಯಿಂದ ಹೇಳಿದ್ರಲ್ಲ, ಅನುಭವಿಸಿ ಹೇಳ್ಬೇಕು.
ಅನುಭೋಗ ಪಡೆಯೋಕಂತಾನೆ ನಿನ್ನ ಲಗ್ನ ಮಾಡ್ಕೊಳ್ಳೋಣ ಅಂತ ಮಾಡೀನಿ.
ನಿನ್ನ ಮದುವೆ ಮಾಡ್ಕೊಂಡ್ರೆ ಅಷ್ಟ, ಸಾಯಿವರೆಗೂ ದುಡುದು ದುಡುದು ಮಣ್ಣಾಗುವರೆಗೂ ದುಡ್ಕೊಂಡು ಹಿಂಗ ಮಣ್ಣಾಗ ಸೇರ್ಬೇಕಾಗತ್ ನಾನು.
ಏ ಮಲ್ಲಿ, ಮಣ್ಣಾಗುಟ್ಟಿ ಮಣ್ಣಾಗೋಕೆ ಎಷ್ಟು ಎದುರ್ತೀಯ? ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮಣ್ಣನ್ನ ನುಣ್ಣಗೆ ಮಾಡಿ ಹಣ್ಣಿನ ಫಲ ತೆಗೆದಿದ್ದಕ್ಕೇನೆ ಅವ್ರನ್ನ ಮಣ್ಣಿನ ಮಗ ಅಂತ ಬಿರುದು ಕೊಟ್ರ.
ದೋಸ್ತ, ಮಣ್ಣಿನ ಮಗ ಮಣ್ಣಿನ ಮಗ ಅಂತ ಬಿರುದು ಕೊಡ್ತಾರಂತ ಇಷ್ಟೆಲ್ಲ ಹೇಳಕತ್ತಿಯಲ್ಲ, ರೈತನ ಬಾಳು ಕಣ್ಣೀರಿನ ಗೋಳು.
ಸಾಕ್ ಸುಮ್ನೆ ರೀ. ಕಷ್ಟಪಟ್ಟು ಹಗಲಿರುಳನ್ನದೆ ರೈತ ಬೆಳೆ ಬೆಳೆದ್ರೆ ಎಂತ ಮಾತು ಮಾತಾಡ್ತಿದೀಯ? ಈ ದೇಶದ ಬೆನ್ನೆಲುಬು ರೈತ ಅನ್ನೋದು ಮಾತ್ರ ಮರಿಬೇಡ.
ಮರದ ಮರದರ ಮರ್ಲಿ, ಮರಿಲಿಕ್ಕೆ ಹಂಗ ಇರ್ಲಿ. ಎಂತೆಂತವ್ರ ಮರ್ತಾರ ಅಂದ್ರ ನಾ ಮರ್ತಿದ್ರೆ ಏನ್ ತಪ್ಪೈತಿ?
ತಪ್ಪು ನಿನ್ನದಲ್ಲ ಕಣೆ. ನಿನ್ನಂತೋಳ್ನ ಇನ್ನೂ ತನ್ನ ಮಡಿಲಲ್ಲಿ ಇಟ್ಕೊಂಡಿದ್ದಲ್ಲ ಆ ಭಾರತ ಮಾತೆ ಇದು. ಕೆಲವು ಕಡೆ ಉಂಡ ಅನ್ನ ಜೀರ್ಣವಾಗದೆಂದು ಬಂಡರ ಔಷಧಿ ತೆಗೆದುಕೊಂಡ್ರ, ಇನ್ನೊಂದು ಕಡೆಗೆ ಉಣ್ಣಲಿಕ್ಕೆ ಅನ್ನವೇ ಇಲ್ಲವೆಂದು ಅಳುತ್ತಿದ್ದಾರೆ. ಚಚೆ, ಎಂತಹ ಹೀನ ಸ್ಥಿತಿಯಲ್ಲಿದೆ ನಮ್ಮ ಭಾರತ ದೇಶದ ಬಂಡರ ಜೀವನ. ಇದೆಲ್ಲ ಯಾಕೆ ಬಿಡು ನಿನಗೆ ಸಿನಿಮಾ ಹೇಳೋರ್ಗೆ. ಅದೇನೋ ಸಿಂಗಾರ ಮಾಡಿಕೊಂಡು ಸಿನಿಮಾ ತೆಗಿತ್ನಿ, ಸಿನಿಮಾ ತೆಗಿತ್ನಿ, ಸಿನಿಮಾ ತೆಗಿತ್ನಿ ಅಂತೀಯಲ್ಲ, ಹೆಂಗ್ ಹೆಂಗ್ ಮಾಡ್ತೀಯ, ಆಕ್ಟಿಂಗ್, ಏನ್ ಕತೆ? ಒಂದ್ ಸ್ವಲ್ಪ ಜಲಕ್ ತೋರ್ಸು ನನಗೆ.
ಬಾರ್ರಿ ಮಾಡ್ತೀನಿ, ತೋರಿಸ್ಲೇನಾ?
ಹಾ, ತೋರ್ಸು.
ಮಸರ ಎಬಸ್.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ? ದಾಸಪುರ ದ್ಯಾವಮ್ಮ ನಂಗಾರ ಮುಟ್ಟುತ್ತಾನ, ನಾ ನಿನ್ನ ಬಿಡುವುದಿಲ್ಲ. ದಾಸಪುರ ತುಂಬಾ ಓಡಾಡಿ ಅನ್ನುತ್ತಿದ್ದಿ ನಾನ ನಿನ್ನ ಮಾಮ ಅಂತ. ಮದುವೆಗೆ ಹೊಂಟಿ ಮಂಗಳವಾರ ದಿವಸ, ಮರಿಯತಿ ಏನಂತ? ಹೌದಲೇ ಬಾದಾಮಿ ಹೂವ, ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ, ನಿನ್ನ ನನ್ನ ನಡುವ ಏನೇನ ನಡೆದಿಲ್ಲ? ದಾಸಪುರ ದ್ಯಾವಮ್ಮ ನಂಗಾರ ಮುಟ್ಟುತನ, ನಾ ನಿನ್ನ ಬಿಡುವುದಿಲ್ಲ. ದಾಸಪುರ ತುಂಬಾ ಓಡಾಡಿ ಅನ್ನುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ, ಮರೆಯತಿ ಏನಂತ? ಹೌದಲೇ ಬಾದಾಮಿ ಹೂವ, ನನಗೆ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೇ ಬಾದಾಮಿ ಹೂವ, ನನಗೆ ಕೊಟ್ಟೆಲ್ಲ ಮನಗಂಡ ನೋವ.
ಚಿನ್ನ ಮಲ್ಲಿಗೆ ಗೋಕರ್ಕ ಪಾಲ್ಸ ತಿರುಗಿದ ನೆನಪಿಲ್ಲ. ವಿನಯಕ ಪಾಸ್ತು ಜ್ಯೂಸು ರಸನ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದ್ದನೆಲ್ಲ ಅಂತೇನಂತ ತಿರುಗಾಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟೆಗ ಏನೋ ಗಗಳ ಅಳತೀನಿ. ರಾತ್ರಿ ಪೂರ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದಿ.
ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ದಾಸಪುರ ದ್ಯಾವಮ್ಮನ ಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ.
ಸ್ಟೇಜಿನ ತುಂಬ ಹೋಗ್ಯಾರಿ ಅನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕಿ ಏನಂತ. ಹೊಸಲೆ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೊಸಲೆ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.